Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಮೊದಲಿಗೆ ನಾನು ನಿಮಗೆಲ್ಲ ಸಾರಿ ಕೇಳ್ತೀನಿ, ಯಾಕೆಂದರೆ ಇಲ್ಲಿ ವಾಯ್ಸ್ ಓವರ್ ಮಾಡುವಾಗ ಪಕ್ಕದಲ್ಲಿ ಮೋಲ್ಡ್ ಆಗ್ತಾಯಿತ್ತು. ಸೊ ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಸಾರಿ ಎಲ್ಲರಿಗೂ. ಮಾರ್ನಿಂಗೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ಎದ್ದಿದ ತಕ್ಷಣ ಫ್ರೆಶ್ ಅಪ್ ಆಗಿ ನೀರು ಕುಡಿಯೋದು ನನ್ನ ಒಂದು ಅಭ್ಯಾಸ ಬಂದ ತಕ್ಷಣ. ಬಟ್ ಬಿಸಿನೀರು ಕುಡಿದ್ರೆ ತುಂಬಾ ಒಳ್ಳೆಯದು ಅಂತಾರೆ, ಆದರೆ ಬಿಸಿನೀರಿಗೂ ನನಗೂ ಅಜಗಜಾಂತರ. ನನಗಂತೂ ನಿಜವಾಗ್ಲೂ ಯಾವುದೇ ಒಂದು ಇದಿರ್ಬೋದು, ಬಿಸಿ ಊಟ ಇರ್ಬೋದು, ಬಿಸಿ ನೀರು ಇರ್ಬೋದು, ಒಂಥರ ಅಲರ್ಜಿ ಇದ್ದಂಗೆ. ಸೊ ಹಾಗಾಗಿ ನಾನು ತಣ್ಣೀರನ್ನೇ ಕುಡಿತೀನಿ. ಒಂದು ಗ್ಲಾಸು ಒಂದೂವರೆ ಗ್ಲಾಸು ಆ ಥರ ಕುಡಿದ್ಬಿಟ್ಟು ಎಷ್ಟು ಆವಾಗ ಕುಡಿಬೇಕನ್ಸುತ್ತೆ, ಎಷ್ಟು ಕುಡಿಯೋಕ್ಕಾಗತ್ತೆ ಅಷ್ಟನ್ನು ನೀರು ಕುಡಿದ್ಬಿಟ್ಟು ಅದಾದಮೇಲೆ ನನ್ನ ಬೆಳಗಿನ ರೊಟೀನ್ ಸ್ಟಾರ್ಟ್ ಮಾಡುವಂಥದ್ದು. ಹಿಂದಿನ ದಿನವೇ ನಾನು ಇಡ್ಲಿ ಹಿಟ್ಟು ಕೂಡ ರುಬ್ಬಿಟ್ಟಿದ್ದೆ, ಚೆನ್ನಾಗಿ ಹುಳಿ ಬಂದಿತ್ತು. ಉದ್ದಿನ ಬೇಳೆ ಕೂಡ ನೆನೆಸಿಟ್ಟಿದ್ದೆ uddinavada ಮಾಡೋದಕ್ಕೆ. ಬೆಳಗ್ಗೆನೇ ಎದ್ದು ಉದ್ದಿನ ಬೇಳೆನ ನೀರೆಲ್ಲ ಸೋರೋದಕ್ಕೆ ಇಟ್ಬಿಟ್ಟು ಅದಾದಮೇಲೆ ದೊಡ್ಡ ಜಾರಲ್ಲಿ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಸೊ ದೊಡ್ಡ ಚಿಕ್ಕ ಜಾರ್ ನಮ್ಮದು ಹಾಳಾಗಿದೆ ಅಂತ ಹೇಳಿದೆ. ಸೊ ಹಾಗಾಗಿ ದೊಡ್ಡ ಜಾರಲ್ಲೇ ಮಾಡಿರೋವಂಥದ್ದು. ಅದು ನೀರು ಹಾಕಿಲ್ಲ ಅಂದರೆ ರುಬ್ಬೋದಿಲ್ಲ ಅಂದ್ಬಿಟ್ಟು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೆ. ಸ್ವಲ್ಪ ತೆಳು ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಒಂದು ಅರ್ಧ ಗ್ಲಾಸಷ್ಟು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ಕ್ರಷ್ ಮಾಡಿರೋವಂಥ ಕಾಳುಮೆಣಸು, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ತೆಂಗಿನ ತುರಿ, ಕ್ರಷ್ ಮಾಡಿರೋ ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಅದನ್ನು ಬೀಟ್ ಮಾಡ್ತೀನಿ. ಸೊ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಈ ರೀತಿ ಮಾಡೋದ್ರಿಂದ uddinavada ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಹೊರಗಡೆಯಿಂದ ಕ್ರಿಸ್ಪಿ ಆಗಿದ್ದರೂ ಒಳಗಡೆ ಸಾಫ್ಟಾಗಿ ಆಗುತ್ತೆ. ಸೊ ಹಾಗಾಗಿ ಈ ರೀತಿ ಮಾಡೋವಂಥದ್ದು. ಹಿಂದಿನ ಕಾಲದಲ್ಲೆಲ್ಲ ಕೈಯಲ್ಲಿ ಅಂದರೆ ಒಳಕಲ್ಲಲ್ಲಿ ರುಬ್ತಾ ಇದ್ವಲ್ಲ, ಆಗ ನಾವು ರುಬ್ಬುವಾಗಲೇ ಈ ಥರ ಮಾಡ್ತಾ ಇರೋದ್ರಿಂದ ಅದೇನು ಬೇಕಾಗಿರಲಿಲ್ಲ. ಬಟ್ ಇವಾಗ ಮಿಕ್ಸಿ ಬೇಗ ರುಬ್ಬಿಡುತ್ತಲ್ವ. ಸೊ ಹಾಗಾಗಿ ಎಣ್ಣೆಯನ್ನು ಕಾಯಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಕಾಯಕ್ಕೆ ಇಟ್ಮೇಲೆ ಈ ಥರ ನಾನು ಒಂದು ಏನು ಕಾಫಿ ಸೋಸೋದಿರುತ್ತಲ್ಲ ಅದರಲ್ಲಿ ನಾನು ಮಾಡೋವಂಥದ್ದು. ಅದ್ರ ಮೇಲೆ ಸ್ವಲ್ಪ ತ್ಯ ಅಂದರೆ ನೀರಲ್ಲಿ ಒದ್ದೆ ಮಾಡಿಕೊಂಡು, ಕೈ ಕೂಡ ನೀರಲ್ಲಿ ಒದ್ದೆ ಮಾಡಿಕೊಂಡು ಹಸಿಟ್ಟನ್ನು ಹಾಕಿ ಮಧ್ಯದಲ್ಲಿ ಹೋಲ್ ಮಾಡಿ ಹಾಕುವಂಥದ್ದು. ಇದೇ ರೀತಿ ನಾನು ಮಾಡೋವಂಥ ಮೆಥಡು. ಸೊ ಅದಾದಮೇಲೆ ಇದನ್ನು ಹಾಕಿದ ತಕ್ಷಣ ಏನು ಕದಲಿಸ್ಬಾರ್ದು, ಮೀಡಿಯಮ್ ಫ್ಲೇಮಲ್ಲೇ ನಾನು ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಈ ಥರ ಗೋಲ್ಡನ್ ಬ್ರೌನ್ ಆ ಥರ ಬಂದಮೇಲೆ ಇದನ್ನು ತೆಗೆಯೋದು ನೋಡ್ಬೋದು. ಹೊರಗಡೆಯಿಂದ ಕ್ರಿಸ್ಪಿಯಾಗಿ, ಒಳಗಡೆಯಿಂದ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು uddinavada. ನಾನಿದು ಸೆಕೆಂಡ್ ಟೈಮ್ ಮಾಡ್ತಾ ಇರೋವಂಥದ್ದು, ಆದರೂ ಕೂಡ ಚೆನ್ನಾಗಿ ಬಂತು. ಫಸ್ಟ್ ಟೈಮ್ ಇನ್ನೂ ಕೂಡ ಚೆನ್ನಾಗಿ ಬಂದಿತ್ತು, ಇವಾಗಲೂ ಚೆನ್ನಾಗಿ ಬಂದಿತ್ತು. ಮತ್ತು ಏನೇ ಒಂದು ತಿಂಡಿ ಮಾಡಿದ್ಮೇಲೆ ನನ್ನ ಹಸ್ಬೆಂಡ್ಗೆ ಕೊಟ್ಬಿಟ್ಟು ಅದು ಹೇಗಿದೆ ಅಂತ ಕೇಳೋ ಅಂಥದ್ದು ನನ್ನ ಹವ್ಯಾಸ ಅಭ್ಯಾಸ ಅಂತ ಏನಾದ್ರು ಹೇಳ್ಬೋದು. ಸೊ ಅದಕ್ಕೆ ಕೊಟ್ಟಿದ ತಕ್ಷಣ ಅವರು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು ನಾನು ಕೇಳೋಕ್ಕಿಂತ ಮೊದಲೇ. ಅಂದರೆ ಅವ್ರಿಗೇನಂದರೆ ಈ ಥರ ತಿಂಡಿಗಳು ಅವೆಲ್ಲ ಮಾರ್ನಿಂಗು ಆ ಗಡಿಬಿಡಿಲಿರ್ತಾರೆ, ತಿನ್ನೋದು ಕಷ್ಟ. ಅವ್ರಿಗೆ ಈವ್ನಿಂಗ್ ಮಾಡಿಕೊಟ್ರೆ ಖುಷಿ ಖುಷಿಯಾಗಿ ತಿಂತಾರೆ. ಸೊ ಹಾಗಾಗಿ ನಾನು ಕೂಡ ಟೇಸ್ಟ್ ನೋಡ್ತಾ ಇದ್ದೆ ಹೇಗೆ ಬಂದಿದೆ ಅಂತ. ಚೆನ್ನಾಗಿ ಬಂದಿತ್ತು. ನೀವು ಕೂಡ ನಂತರ ಫಸ್ಟ್ ಟೈಮ್ ಮಾಡೋದು ಆ ಥರ ಇದ್ದರೆ ಖಂಡಿತ ಟ್ರೈ ಮಾಡಿ, ಈಸಿಯಾಗಿ ಮಾಡ್ಬೋದು uddinavada.
ಸಾಫ್ಟ್ ಆಗತ್ತೆ.
ಹಾಂ,
ಸಾಫ್ಟ್, spongy sponge sponge ball.
ಏನಾಗಿದೆ? Spongy spongy ಹಾಂ, ಇದು
ಇದು ಕ್ರಿಸ್ಪಿ ಕ್ರಿಸ್ಪಿ ಕ್ರಿಸ್ಪಿ
ಏನಾಗಿದೆ?
ಕ್ರಿಸ್ಪಿ. ಔಚ್, ನನ್ನ ಕೈ ಉಚ್ಚಿ.
ಸೊ ಇದು ಬಂದ್ಬಿಟ್ಟು srinidhisilksಇಂದ ನಾನೊಂದು saree ನ ಪರ್ಚೇಸ್ ಮಾಡಿದ್ದೆ. ಯೂಟ್ಯೂಬಲ್ಲಿ ನಾನು ನೋಡಿಬಿಟ್ಟು ಪರ್ಚೇಸ್ ಮಾಡಿದಂಥದ್ದು. ಹಾಗಾಗಿ ಫಸ್ಟ್ ಟೈಮ್ ನಾನು ಮಾಡಿದ್ದು ಪರ್ಚೇಸು. ಹೇಗೆ ಬರುತ್ತೆ ಮತ್ತು ನಾನು ಯಾವ saree ಹೇಳಿದ್ದೆ ಅದೇ ಸೀರೆನೇ ಬಂದಿದೆಯಾ ಏನೋ ಅಂಥೇಳಿ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ನಾನು ಓಪನ್ ಮಾಡುವಾಗ ವೀಡಿಯೋ ಮಾಡ್ಕೊಂಡಿದ್ದೆ. ಸೊ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಈ ಒಂದು ಶಾಪಿಂದ ನಾನು ಮಾಡಿರೋ ಅಂಥದ್ದು, ಅದು ಕೂಡ ಆನ್ಲೈನ್, ಅಂದರೆ ಯೂಟ್ಯೂಬ್ ವಿಡಿಯೋ ಇದೆ ಇವ್ರದ್ದು, ಯೂಟ್ಯೂಬ್ ವೀಡಿಯೋಸ್ ಚಾನಲಲ್ಲಿ. ಸೊ ಅದನ್ನು ನೋಡಿಕೊಂಡು ನೋಡುವಾಗ ನನಗೆ ಒಂದು saree ತುಂಬಾ ಇಷ್ಟ ಆಯಿತು, ಕಲರ್ ಕಾಂಬಿನೇಷನ್. ಹಾಗಾಗಿ ಅದನ್ನು ಆರ್ಡರ್ ಮಾಡಿದ್ದೆ ನಾನು. ಸೊ ನನಗೆ ಇದು ಒಂದು ತ್ರೀ ಡೇಸಲ್ಲಿ ರಿಸೀವ್ ಆಯಿತು. ಮಧ್ಯದಲ್ಲಿ ಎಲೆಕ್ಷನ್ ಡೇ ಮತ್ತು ಸಂಡೇ ಬಂದಿದ್ದರಿಂದ ನನಗೊಂದು ತ್ರೀ ಫೋರ್ ಡೇಸ್ ಆಯಿತು ಇದು ರಿಸೀವ್ ಆಗೋದಕ್ಕೆ. ಬಟ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಮುಂದೆ ವೀಡಿಯೋದಲ್ಲಿ ನಾನು ಪೂರ್ತಿ ಡೀಟೇಲಾಗಿ ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ನಾನು ಮಾಡಿದಂಥ uddinavada recipeನ ನೋಡ್ಕೊಂಡು ಬಂದಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಬಂದಿತ್ತು, ಕ್ರಿಸ್ಪಿಯಾಗಿತ್ತು. ಒಂದೇ ಒಂದು ಮಿಸ್ಟೇಕ್ ಏನಪ್ಪ ಅಂತ ಹೇಳಿದ್ರೆ, ಈಸಿಯಾಗೆ ಮಾಡ್ಬೋದು ಅದನ್ನು uddinavadeನ. ಬಟ್ ನಾನು ಮೊದಲೇ ಹೇಳ್ದಾಗೆ ನಂದು ಚಿಕ್ಕ ಜಾರ್ ಏನಿದೆ ಅದು ಬ್ಲೇಡು ಲೂಸ್ ಆಗಿಬಿಟ್ಟಿದೆ ಅಂಥೇಳಿ. ಸೊ ಅದು ಆ ಜಾರ್ ಇದ್ದರೆ ನೀಟಾಗಿ ನಾನು ಉದ್ದಿನ ಬೇಳೆನ ನೀರು ಹಾಕ್ತಾಯಿದ್ರು ರುಬ್ಕೊಳ್ಬೋದು. ಮತ್ತು ಒಬ್ಬಟ್ಟಿಗೆ ಹೂರ್ಣಕ್ಕೆಲ್ಲ ನಾನು ಅದೇ ಜಾರಲ್ಲೇ ರುಬ್ಕೊಳ್ಳೋದು. ಬಟ್ ಅದು ಹಾಳಾಗಿದ್ದರಿಂದ ನಾನು ದೊಡ್ಡ ಜಾರಲ್ಲಿ ರುಬ್ಬಿದೆ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಬೇಕಾಯ್ತು. ಅಂದರೆ ಒಂದೆರಡು ಸ್ಪೂನಷ್ಟು ನೀರು ಹಾಕ್ಕೊಂಡು ಒಂದು ಒಂದು ಅರ್ಧ ಗ್ಲಾಸಷ್ಟು ಅಷ್ಟು ರುಬ್ಬೋದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ರುಬ್ಬಿದೆ. ಸೊ ಅದು ಬಂದ್ಬಿಟ್ಟು ಸ್ವಲ್ಪ ತೆಳು ಅನಿಸ್ತು ನನಗೆ. ಅದಾದಮೇಲೆ ಒಂದಿಷ್ಟು ಅಕ್ಕಿ ಹಸಿಟ್ಟನ್ನ ಹಾಕಿ ಮಾಡಿದಂಥದ್ದು ಚೆನ್ನಾಗಿ ಬಂದಿತ್ತು ಕ್ರಿಸ್ಪಿಯಾಗಿ. ಸೋಡಾ ಮಾತ್ರ ಹಾಕಿರಲಿಲ್ಲ ನಾನು. ನಮ್ಮ ಹಸ್ಬೆಂಡ್ ಕೂಡ ಯಾಕೋ ಹೊಟ್ಟೆ ಎಲ್ಲ ಪೇಯ್ನ್ ಆಗ್ತಾಯಿದೆ ಆ ಥರ ಎಲ್ಲ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಸೋಡಾ ಹಾಕೋದು ಬೇಡ, ಅದು ಹಾಕಿದ್ರೆ ಇದ್ದಿದ್ದು ಒಂಥರ ಸ್ಟಮಕ್ ಪೇಯ್ನ್ ಆ ಥರ ಬರುತ್ತೆ. ಸೊ ಮನೇಲಿ ಮಾಡೋದ್ರಿಂದ ಹಾಗೆ ನ್ಯಾಚುರಲ್ ಆಗಿ ಇರಲಿ ಅಂತೇಳಿ ಮಾಡಿದಂಥದ್ದು. ಚೆನ್ನಾಗಿ ಬಂದಿತ್ತು ಮಾತ್ರ, ತುಂಬಾ ಚೆನ್ನಾಗಿ ಬಂದಿತ್ತು recipe. ಇನ್ನೂ ಅದು ಗಟ್ಟಿಯಾಗಿ ಬಂದಿದ್ರೆ ಇನ್ನೂ ಕ್ರಿಸ್ಪಿಯಾಗಿ ಸಾಫ್ಟಾಗಿ ಬರ್ತಾಯಿತ್ತು ಅಂತ ನನ್ನ ಅನಿಸಿಕೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಅದಾದಮೇಲೆ ವ್ಲಾಗ್ನೇ ಕಂಟಿನ್ಯೂ ಮಾಡಲಿಲ್ಲ ನಾನು. ಏನು ಹೇಳ್ಬೋದು ಅಂತ ಗೊತ್ತಿಲ್ಲ. ಎಂಥ ಹೆಡ್ಡೇಕ್ ಅಂತ ಹೇಳಿದ್ರೆ ನನಗೆ ಸಿಕ್ಕಾಪಟ್ಟೆ ಹೆಡ್ಡೇಕ್ ಸ್ಟಾರ್ಟ್ ಆಗ್ಬಿಡ್ತು. ಕಣ್ಣು ಬಿಡೋಕ್ಕೂ ಆಗ್ತಾಯಿಲ್ಲ ಲಿಟ್ರಲಿ ನನಗೆ. ಅಪ್ಪ ಹೆಂಗೆ ಅಂದರೆ ತಲೆ ತುಂಬ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದೆ ನಾನು. ಸೊ ಮಲ್ಕೊಂಡು ಆಮೇಲೆ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿದಂಥದ್ದಾಯಿತು. ಹಾಗಾಗಿ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿರಲಿಲ್ಲ. ಸೊ ಸ್ವಲ್ಪ ಕಮ್ಮಿ ಆಯಿತು ಅಂತ ಅಂದಾಗ ನಾನು ಕುಚ್ಚು ಕಟ್ತಾ ಇದ್ನಲ್ವ ನಿನ್ನೆ, ಸೊ ಅದನ್ನು ಕೂಡ ಕಂಪ್ಲೀಟ್ ಮಾಡಿಬಿಡೋಣ ಅಂಥೇಳಿ ಕಂಪ್ಲೀಟ್ ಮಾಡಿದೆ. ನೋಡ್ಬೋದು ನನ್ನ ಕುಚ್ಚು ಈ ಥರ ಬಂದಿದೆ. ಸೊ ಸಿಂಪಲಾಗಿ ಹಾಕ್ಕೊಂಡಿದ್ದೀನಿ ಅಂಥದ್ದು.
ಬ್ಯಾಕ್ ಕ್ಯಾಮ್ರಾದಲ್ಲಿ ಶೇರ್ ಮಾಡ್ತೀನಿ ಆಯಿತಾ. ಸಿಂಪಲಾಗಿ ಹಾಕಿರೋದು, ಬಟ್ ಚೆನ್ನಾಗಿ ಬಂದಿದೆ. ನಾವು ಯೂಶ್ವಲ್ ಆಗಿ ಹಾಕೋ ಕುಚ್ಚಿಗಿಂತ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಹಾಗಾಗಿ ಅದೊಂದು saree ಗೆ ಹಾಕ್ತೆ. ಇನ್ನು ಎರಡು saree, ಆಲ್ಮೋಸ್ಟ್ ತ್ರೀ saree ಏನೋ ಇದೆ. ಒಂದು ಇನ್ನೊಂದು saree ಬಂದ್ಬಿಟ್ಟು ನಾನು ಯೂಟ್ಯೂಬಲ್ಲಿ ಹಾಗೆ ಸರ್ಚ್ ಮಾಡ್ತಾ ಇದ್ದೆ. ಯೂಟ್ಯೂಬ್ ವೀಡಿಯೋಸ್ ನೋಡುವಾಗ srinidhisilksದು ಬರುತ್ತೆ ಇದು ವಿಡಿಯೋ. ಸೊ ಅದರಲ್ಲಿ ನೋಡಿ ಒಂದು ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು ಅಂತೇಳಿ ನಾನು ಅದನ್ನು ಒಂದು ಸೀರೆ ತರಿಸ್ಕೊಂಡಿದ್ದೀನಿ. ಅದು ಕೂಡ ರಿಸೀವ್ ಆಗಿದೆ. ಅದನ್ನು ನಾಳೆ ಮಾರ್ನಿಂಗ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇನ್ನು ಅದು ಬಿಟ್ಟರೆ ಇನ್ನು ಎರಡು ಸೀರೆ ಏನೋ ಇದೆ ನಂದು ಕಚ್ ಕುಚ್ಚು ಕಟ್ಟೋದು ಕುಚ್ಚು ಕಟ್ಟೋದು. ಸೊ ಅದಕ್ಕೆ ಸ್ವಲ್ಪ ಬೀಡ್ಸ್ ಬೇಕಿದೆ ನನಗೆ. ಅದು ಇಲ್ಲೆಲ್ಲೂ ನಮ್ಮ ಸರೌಂಡಿಂಗಲ್ಲೆಲ್ಲೂ ಸಿಗೋದಿಲ್ಲ ಬೀಡ್ಸು. ಅಲ್ಲಿ ಕುರುಬರಳ್ಳಿಗೆ ಹೋಗಬೇಕು ನಾನು. ಸೊ ಆ ಕಡೆ ಎಲ್ಲರೂ ಹೋದಾಗ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಬಂದ್ಬಿಟ್ಟು ಮೇ ಡೇ, ಕಾರ್ಮಿಕರ ದಿನಾಚರಣೆ. ಎಲ್ಲರಿಗೂ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು. ಸೊ ಅವಾಗೇನಾದರೂ ಹೋದರೆ ತೊಗೊಂಬರೋಣ ಅಂತೇಳಿ ಅಂದ್ಕೊಂಡಿರೋದು. ಇನ್ನೂ ಏನು ಪ್ಲ್ಯಾನ್ ಆಗಿಲ್ಲ ನಾಳೆ ಏನು ಮಾಡಬೇಕು ಏನು ಅಂಥೇಳಿ. ಸೊ ಏನೇನೆಲ್ಲ ಆಗುತ್ತೆ ಅಂತ ವ್ಲಾಗಲ್ಲಿ ಹಾಗೆ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಈಗ ಮಲ್ಕೊಂಡು ರೆಸ್ಟ್ ಮಾಡಿಬಿಟ್ಟು ಮಾರ್ನಿಂಗ್ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೋಡೋಣ ನಾಳೆ ಏನೇನು ಪ್ಲ್ಯಾನ್ ಆಗುತ್ತೆ ಅಂಥೇಳಿ. ನಾಳೆ ಜೊತೆಗೆ ಮೇಘನ ಬರ್ಡೇ ಕೂಡ ಇದೆ. ಸೊ ಅವಳಿಗೂ ಕೂಡ ಫೋನ್ ಮಾಡೆಲ್ಲ ವಿಶ್ ಮಾಡಬೇಕು. ಮೇ ಫಸ್ಟ್ ಅವಳದು ಬರ್ಡೇ. ಸೊ ಮೇ ಫಸ್ಟ್ ಅವಳದು, ಮೇ ಫೋರ್ತು ನನ್ನ ಅಳಿಯಂದು. ಸೊ ಇದೇ ಥರ ಕಂಟಿನ್ಯೂಸ್ ಆಗಿ ಬರುತ್ತೆ ಇನ್ಮೇಲೆ ಬರ್ತ್ಡೇಗಳು. ಏನೇನೆಲ್ಲ ಪ್ಲ್ಯಾನ್ ಆಗುತ್ತೆ ಅಂತ ನಾಳೆ ವ್ಲಾಗ್ ಕಂಟಿನ್ಯೂ ಮಾಡುವಾಗ ಗೊತ್ತಾಗುತ್ತೆ. ಇವಾಗ ಗುಡ್ ನೈಟ್ ಎಲ್ಲರಿಗೂ.
ನೀನು ಮಾಡ್ತಿಲ್ಲ ಅಂತ ನಂಗೆ ಗೊತ್ತು.
ಈಗ ಮಾಡು, ಈಗ ಮಾಡು.
ಈಗ ಮಾಡು, ಈಗ ಮಾಡು.
ಏನಣ್ಣ ನೀನು
ನೋಡಿ ಫ್ರೆಂಡ್ಸ್, ಇದು ಏನೇನು ಮಾಡ್ತಿದ್ದಾರೆ.
ಬರೀ ಅಪೇಕ್ಷೆ ಮಾತ್ರ ಅಲ್ಲ,
ನಾನು ಮಾಡ್ದಂಗೆ ಮಾಡ್ತೀಯ ತಾನೇ, ಮಾಡು.
ನಾನ್ ಮಾಡ್ದಾಗೆ ಮಾಡ್ತಿದ್ದಾರೆ, ಮಾಡು. ನೋಡಿ ಹೇಗೆ ಹಿಂಗ್ ಹಿಂಗ್ ಮಾಡ್ತಿದ್ದಾರೆ, ಹಿಂಗ್ ಹಿಂಗ್ ಮಾಡ್ತಿದ್ದಾರೆ.
ಗೌತಮ್ ಕೈಗೆ ಸಿಕ್ಕಾಕೊಂಡಿದ್ದಾರೆ. ಏನಾಗ್ತಿತ್ತು ಗೊತ್ತಾ? ಅವ್ರಿಬ್ಬರಿಗೂ ಡೈರೆಕ್ಟ್ ಆಗಿ ಮದುವೆ ಮಾಡಿಸಿದ್ದ ಅವನು. ಅದ್ ನಿನ್ಗೂ ಗೊತ್ತಿತ್ತಲ್ವಾ ಅಣ್ಣ? ಎಲ್ಲ ತರ ಅಲ್ಲ ಅವನು. He's very dignified. ಕೂಗಾಡೋದು ಕೂಗಾಡೋದು ಮಾಡಲ್ಲ. ಹಿಂಗಾಗಿದ್ದು ಗೊತ್ತಾ?
ವಿಡಿಯೋ ಆನ್ ಮಾಡ್ಬಿಟ್ರೆ ಫುಲ್ ಸೈಲೆಂಟ್.
ಒಂದೊಂದ್ಸತಿ ನನ್ಗೆ ಹೇಗೆ ಅನ್ಸುತ್ತೆ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾನ್ ನನ್ ಪಾಡಿಗೆ ಸುಮ್ಮನೆ ಇದ್ಬಿಡೋಣ ಅಂತ ಅನ್ಸುತ್ತೆ.
ಆಮೇಲೆ ಆನ್ ಮಾಡಿ ಇಕ್ಬಿಡ್ತೀನಿ ವಿಡಿಯೋನ. ಬೆಳಗ್ಗೆಯಿಂದ ಹಿಂಸೆ ಕೊಡ್ತಾ ಇದ್ದಾನೆ ಫ್ರೆಂಡ್ಸ್ ನನಗೆ.
ಬೆಳಗ್ಗೆ ಹಿಂಸೆ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್ ನಂಗೆ.
ಇಲ್ಲಿ ಬೇರೆ ಸೀರಿಯಲ್ ಜೋರಾಗಿ ಹಾಕ್ಬಿಟ್ಟಿದ್ದಾರೆ.
ಇಲ್ಲಿ ಬೇರೆ ಸೀರೆ ಜೋರಾಗಿ ಹಾಕ್ಬಿಟ್ಟಿದ್ದಾರೆ.
ಹ್ಮ್ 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 ಹೊಡಿ ಹೊಡಿ ಹ್ಮ್ ಹೊಡಿ. ನೋಡ್ರಿ ಫ್ರೆಂಡ್ಸ್, ಆ ಎತ್ತ ತಾಯಿಗೆ ಹೊಡಿತಾ ಇದ್ದಾನೆ. ಹಾಯ್ ಫ್ರೆಂಡ್ಸ್, ಮಧ್ಯಾಹ್ನ ಆಗ್ತಾ ಇದೆ. ಮಧ್ಯಾಹ್ನ ಆದಮೇಲೆ ವ್ಲಾಗ್ನ ಸ್ಟಾ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಮಾರ್ನಿಂಗೇ ಮಾಡಲಿಲ್ಲ. ಇವತ್ತು ಮೇ ಡೇ, ಎಲ್ಲರಿಗೂ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು. ಸೊ ರಜಾ ಇದ್ದಿದ್ರಿಂದ ಆರಾಮಾಗಿ ಎಲ್ಲ ಕೆಲಸಗಳನ್ನ ಮಾಡ್ಕೊಂಡಿದ್ದಾಯ್ತು. ಆರಾಮಾಗಿದ್ದು ಆರಾಮಾಗಿ ಕೆಲಸಗಳನ್ನ ಮಾಡಿಕೊಂಡು, ಹಾಗೆ ಇವತ್ತು ಮೇಘನ ಬರ್ತ್ಡೇ ಕೂಡ ಇತ್ತು. ಸೊ ಅವಳಿಗೆ ವಿಶ್ ಮಾಡೋಣ ಅಂತೇಳಿ ಫೋನ್ ಮಾಡಿದ್ದೆ. ಹಾಗೆ ಮಾತಾಡ್ತಾ ಮಾತಾಡ್ತಾ ಅವ್ರ ಮನೆಗೆ ಹೋಗೋ ಪ್ಲ್ಯಾನ್ ಆಯಿತು. ಸೊ ಹಾಗಾಗಿ ನಾನು ರೆಡಿ ಆದೆ ಮಧ್ಯಾಹ್ನ ಅಷ್ಟರಲ್ಲಿ, ಅಂದರೆ ಒಂದೂವರೆ ಆ ಥರ ಟೈಮ್ ಆಗ್ತಾ ಇತ್ತು ರೆಡಿ ಆದಾಗ. ಇವಾಗ ಟೂ ಓ ಕ್ಲಾಕ್ ಆಗ್ತಾ ಇದೆ. ಏನು ಪ್ರಾಬ್ಲಮ್ ಅಂದರೆ, ನನ್ನ ಮಗ ಯಾವತ್ತೂ ಇಲ್ಲದಿರೋನು ಇವತ್ತು ಕಟಿಂಗ್ ಮಾಡಿಸ್ಕೊಳಕ್ ಹೋಗ್ತೀನಿ ಅಂತೇಳಿ ಕಟಿಂಗ್ ಮಾಡ್ಸೋಕೆ ಹೋಗಿದ್ದಾನೆ. ಆ ಮೂರು ಜನ ನಾಲ್ಕು ಜನನೂ ಇದ್ರಂತೆ, ಲೇಟ್ ಆಗ್ತಾ ಇದೆ. ಸೊ ಅದನ್ನೇ ಹೇಳ್ದೆ ಅವನಿಗೆ, ಬೇಡ ಕಣೋ ಕಟಿಂಗ್ ಹೋದ್ರೆ ಲೇಟ್ ಆಗುತ್ತೆ, ಇವತ್ತು ರಜಾ ಇರೋದ್ರಿಂದ ತುಂಬ ಜನ ಇರ್ತಾರೆ ಅಂತಲೂ ಹೇಳ್ದೆ. ಇಲ್ಲ ಇಲ್ಲ ಇವತ್ತೇ ಕಟಿಂಗ್ ಮಾಡಿಸ್ಬೇಕು ಅಂತೇಳಿ ಹೋಗಿದ್ದಾನೆ. ಇನ್ನೂ ಕೂಡ ಬಂದಿಲ್ಲ, ಅವನಿಗೋಸ್ಕರ ವೆಯ್ಟ್ ಮಾಡ್ತಾ ಇರೋವಂಥದ್ದು. ಅವ್ನು ಬಂದಮೇಲೆ ಹೋಗಿ ಮೇಘನ ಮನೆಗೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿರೋದು. ಸೊ ಅಲ್ಲಿ ಹೋದ್ಮೇಲೆ ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ಬ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡೇ ಮಾಡ್ತೀನಿ. ಅದ್ರ ಜೊತೆಗೆ ನೆನ್ನೆ ಒಂದು srinidhisilks ನಾನು ಒಂದು saree ತೊಗೊಂಡಿದ್ದೀನಿ ಅಂತೇಳಿ ಹೇಳಿದ್ದೆ ನಿಮಗೆ. ಅದು ಯಾವ ರೀತಿ ನಾನು ಪರ್ಚೇಸ್ ಮಾಡಿದೆ ಅಂತ ಹೇಳಿದ್ರೆ, ಈಗ ಯೂಟ್ಯೂಬಲ್ಲಿ ವೀಡಿಯೋಸ್ ಎಲ್ಲ ಬರ್ತಾ ಇರುತ್ತಲ್ವಾ, saree ಅದೆಲ್ಲ ಕಲೆಕ್ಷನ್ಸ್ ಎಲ್ಲ ಬರ್ತಾ ಇರುತ್ತಲ್ಲ, ಸೊ ಅದನ್ನು ನಾನು ಈಗ ರೆಗ್ಯುಲರ್ ಆಗಿ ಅದು srinidhisilks ಫಾಲೋ ಮಾಡ್ತಾ ಇರ್ತೀನಿ. ಸೊ ಅದರಲ್ಲಿ ಹಾಗೆ ಮೊನ್ನೆ ನೋಡುವಾಗ ಬನಾರಸಿ ಸಿಲ್ಕ್ ಅದು ಕಲರ್ ಕಾಂಬಿನೇಷನ್ ನನಗೆ ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ಅದೊಂದು ಕಾಂಬಿನೇಷನ್ ಹುಡುಕ್ತಾ ಇದ್ದೆ ಕಮ್ಮಿ ಬಜೆಟ್ನಲ್ಲಿ. ಸೊ ಆ ಕಾಂಬಿನೇಷನ್ ಏನು ಗೊತ್ತಾ, ಆಲ್ಮೋಸ್ಟ್ ಒಂದು ಟೂ ತೌಸಂಡ್ ಮೇಲೇ ಇರ್ತಾ ಇತ್ತು. ಸೊ ಹಾಗಾಗಿ ಅಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡೋದು ಒಂಥರ ನನಗೆ ಒಂದೇ ಸಮಕ್ಕೆ ಇಷ್ಟ ಆಗಲ್ಲ. ಯಾಕೆಂದರೆ ಏನಾದ್ರು ಮನೆಯಲ್ಲಿ ತುಂಬ ಹತ್ತಿರದ ಫಂಕ್ಷನ್ ಏನಾದ್ರು ಇತ್ತು ಅಂದರೆ ಸ್ವಲ್ಪ ದುಡ್ಡು ಜಾಸ್ತಿ ನಾವು ಪರ್ಚೇಸ್ ಮಾಡಿದ್ರು ಓಕೆ. ಸೊ ಸುಮ್ಮ ಸುಮ್ಮನೆ ನಾವು ಒಂದು ಸಣ್ಣ ಪುಟ್ಟ ಫಂಕ್ಷನ್ ಅಥವಾ ಬೇರೆ ಯಾವ್ದಾದ್ರು ಫಂಕ್ಷನ್ಗಳಿಗೆ ಹೋಗುವಾಗ ಅಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡೋದು ತಪ್ಪು ಅಂತ ನನ್ನ ಅನಿಸಿಕೆ. ಸೊ ಅದು ಎಲ್ಲರದು ಆ ಥರ ಆಗಿರಲ್ಲ. ಆಲ್ಮೋಸ್ಟ್ ನಾನೇನು ಗೊತ್ತಾ, ಕಮ್ಮಿ ಬಜೆಟ್ನಲ್ಲಿ ಒಳ್ಳೆ ಸೀರೆಗಳನ್ನ ಸರ್ಚ್ ಮಾಡ್ತಾ ಇರ್ತೀನಿ. ಸೊ ಅದರಲ್ಲಿ ನನಗೆ ಸಿಕ್ಕಿದಂಥದ್ದು ಇದು ಈ ಕಾಂಬಿನೇಷನ್. ತುಂಬ ನೋಡಿದ್ದೆ ನಾನು ಕಾಂಬಿನೇಷನ್, ಬಟ್ ಏನಂದರೆ ಅದೆಲ್ಲ ಸ್ವಲ್ಪ ಕಾಸ್ಟ್ಲಿ ಕಾಸ್ಟ್ಲಿ ಆ ಥರ ಇತ್ತು. ಇದಂದರೆ ಕಮ್ಮಿ ಪ್ರೈಸಲ್ಲಿ ನನಗೆ ನೋಡಿದೆ ನಾನು. ಸೊ ಹಾಗಾಗಿ ಸುಮ್ಮನೆ ಹಾಗೆ ಜಸ್ಟು ಅದನ್ನು ರೌಂಡ್ ಅಪ್ ಮಾಡೋದು, ಸ್ಕ್ರೀನ್ಶಾಟ್ ತೊಗೊಂಡು ರೌಂಡ್ ಅಪ್ ಮಾಡಿ ಅದರಲ್ಲಿ ನಂಬರ್ ಕೊಟ್ಟಿರ್ತಾರಲ್ಲ, ವಿಡಿಯೋದಲ್ಲೇ ನಂಬರ್ ಕೊಟ್ಟಿರ್ತಾರೆ. ಸೊ ಅದಕ್ಕೆ ಸೆಂಡ್ ಮಾಡಿದೆ. ಅವರು ಅಂದರೆ ಅವೈಲಬಲ್ ಇದೆಯಾ ಅಂತೇಳಿ. ಸೊ ಅವರು ಇದೆ ಅವೈಲಬಲ್ ಇದೆ ಅಂತ ಹೇಳಿದ್ರು. ಅದು ಅವರು ಫಸ್ಟೇ ಹೇಳಿದರು ತೌಸಂಡ್ ಅಬೋವ್ ಆದರೆ ಫ್ರೀ ಶಿಪ್ಪಿಂಗ್ ಅಂತ ಹೇಳಿ. ಸೊ ನಾವು ಶಾಪ್ಗೆ ಹೋಗೋಗೂ ಇಲ್ಲ, ಇಲ್ಲಿಂದ ಅಲ್ಲಿಗೆ ಹೋಗಿ ಬರೋ ಟ್ರಾವೆಲ್ ಮಾಡೋ ಇದು ಇಲ್ಲ, ಅವಶ್ಯಕತೆ ಇಲ್ಲ. ಸೊ ಹಾಗೆ ಮನೆಯಲ್ಲಿ ಬರುತ್ತೆ, ಮನೆ ಮನೆಗೆ ಬರುತ್ತೆ ಅಂತ ಹೇಳಿ ಮಾಡಿದಂಥದ್ದು. ಸೊ ಬಂದಿದೆ saree, ಇಷ್ಟ ಆಯಿತು ನನಗೆ. ಕ್ವಾಲಿಟಿ ಕೂಡ ಚೆನ್ನಾಗಿದೆ ಮತ್ತು ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಇಷ್ಟ ಆಯಿತು. ಸೊ ಚೆನ್ನಾಗಿರೋ saree ಒಟ್ಟಿನಲ್ಲಿ ಕಮ್ಮಿ ಪ್ರೈಸಲ್ಲಿ ನನಗೆ ಚೆನ್ನಾಗಿರೋ saree ಸಿಕ್ತು. ಒಂದೇ ಒಂದು ಮಿಸ್ಟೇಕ್ ಏನಪ್ಪಾ ಅಂತ ಹೇಳಿದ್ರೆ, ನಾನೇನು ಅಡ್ರೆಸ್ ಟೈಪ್ ಮಾಡಿ ಕಳಿಸಿದೆ ಅದೆಲ್ಲ ಫುಲ್ಲು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿಬಿಟ್ಟಿದ್ರು ಅವರು. ಬಟ್ ಅನ್ಫಾರ್ಚುನೇಟ್ ನನಗೆ ಬೇರೆ ರಾಂಗ್ ಅಡ್ರೆಸ್ಸಿಗೆ ಹೋಗದೆ ನನ್ನ ಅಡ್ರೆಸ್ಗೆ ಬಂದಿದೆ ಅದು. ಸೊ ಫೋನ್ ಮಾಡಿದ್ರು ಅವ್ರು, ಇಲ್ಲಿದ್ದೀವಿ, ಎಲ್ಲಿದ್ದೀರಾ, ಎಲ್ಲಿ ನಿಮ್ಮ ಮನೆ ಬರುತ್ತೆ ಅಂತ. ನಾನು ಹೇಳ್ದೆ, ಈ ಥರ ಲೊಕೇಶನ್ ಹೇಳ್ದೆ, ಇಲ್ಲಿ ಬನ್ನಿ ಅಂತೇಳಿ. ಸೊ ಹಾಗೆ ಬಂದು ನನಗೆ ಕೊರಿಯರ್ ರಿಸೀವ್ ಆಗಿದೆ. ಸೊ ತೋರಿಸ್ತೀನಿ. ಇದೇ ಆ saree ನಾನು ಪರ್ಚೇಸ್ ಮಾಡಿದಂತಹ saree. ಇದು ಬಂದ್ಬಿಟ್ಟು ಅವರು ಬನಾರಸ್ saree ಅಂತೇಳಿ ಹೇಳಿದ್ದಾರೆ. ಬಟ್ ಕ್ವಾಲಿಟಿ ಏನು ಅಂತ ನಂಗೆ ಗೊತ್ತಿಲ್ಲ. ಬನಾರಸ್ ಅಂದ್ರೆ ಸ್ವಲ್ಪ ಗಟ್ಟಿ ಮೆಟೀರಿಯಲ್ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಇದು ಸ್ವಲ್ಪ ಗೊತ್ತಿಲ್ಲ ಯಾವ ತರ ಮೆಟೀರಿಯಲ್. ಅವ್ರು ಹೇಳಿರೋ ಅಂದ್ರೆ ಅವರು ಮೆನ್ಷನ್ ಮಾಡಿರೋದು ಬಂದು ಬನಾರಸ್ saree. ಸೊ ಇದು ಬಂದ್ಬಿಟ್ಟು ಕಾಂಬಿನೇಷನ್ ನೋಡ್ಬೋದು, ವೈಲೆಟ್ ಕಲರ್, ವೈಲೆಟ್ ಕಲರ್ಗೆ ರಾಮ ಗ್ರೀನ್ ಕಲರ್ ಕಾಂಬಿನೇಷನ್ ಇರುವಂಥದ್ದು. ಸೊ ಸೆರಗ್ ಬಂದ್ಬಿಟ್ಟು ಈ ರೀತಿಯಾಗಿದೆ, ಫುಲ್ಲು ಗ್ರೀನ್ ಕಲರ್ ಅಲ್ಲಿ ಸ್ಟ್ರೈಪ್ಸ್ ಇದೆ. ಸೊ ಬ್ಲೌಸ್ ಕೂಡ ಸೇಮ್ ಅದೇ ತರನೇ ಇದೆ, ಪ್ಲೈನ್ ಪ್ಲೈನ್ ಅಲ್ಲ, ಈ ತರ ಲೈನ್ಸ್ ಅನ್ನ ಕೊಟ್ಟಿದ್ದಾರೆ. ಗೋಲ್ಡನ್ ಕಲರ್ ಅಲ್ಲಿ ಲೈನ್ಸ್ ಇದೆ, ಪ್ಲಸ್ ಬಾರ್ಡರ್, ಸಣ್ಣ ಬಾರ್ಡರ್ ಇದೆ. ಈ ಒಂದು ಬಾರ್ಡರೇ ನನಗೆ ತುಂಬಾನೇ ಇಷ್ಟ ಆಯ್ತು. ಮತ್ತೆ ಕಾಂಬಿನೇಷನ್ ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ತುಂಬಾ ದಿನದಿಂದ ಹುಡುಕ್ತಾ ಇದ್ದೆ ನಾನು ಈ ತರ ಕಾಂಬಿನೇಷನ್ ಬೇಕು ಅಂತ. ಬಟ್ ಏನಂದ್ರೆ ಅದೇ ಹೇಳ್ದಾಗೆ ಮೊದಲೇ ಜಾಸ್ತಿ ಪ್ರೈಸ್ ಅಲ್ಲಿ ನೋಡ್ತಾ ಇದ್ದೆ. ಬಟ್ ಇವಾಗ ಕಮ್ಮಿ ಪ್ರೈಸ್ ಅಲ್ಲಿ ನನಗೆ ಒಳ್ಳೆ ಕಾಂಬಿನೇಷನ್ ಇರುವಂತ saree ಸಿಕ್ಕಿದೆ. ಸೊ ಬಾರ್ಡರ್ ಕೂಡ ತುಂಬಾನೇ ಚೆನ್ನಾಗಿದೆ. ಒಂಥರ ಏನ್ ಹೇಳ್ತಾರೆ, ಚೀಪ್ ಕ್ವಾಲಿಟಿ ಆ ತರದ್ದೆಲ್ಲ ಏನೂ ಇಲ್ಲ. ಸೊ ಒಳ್ಳೆ ಕ್ವಾಲಿಟಿ. ಅವರು ಏನೋ ವಾಶ್ ಕೇರ್ ಬಂದ್ಬಿಟ್ಟು ಡ್ರೈ ವಾಶ್ ಅಂತೇಳಿ ಕೊಟ್ಟಿದ್ದಾರೆ. ಇದರದ್ದು ಎಂ ಆರ್ ಪಿ ಬಂದು ಎಲ್ಲೋಯ್ತು ಹ್ಮ್ ಇದರದ್ದು ಎಂ ಆರ್ ಪಿ ಬಂದು ತೌಸಂಡ್ ಫೋರ್ ಫಿಫ್ಟಿ ನೋಡ್ಬೋದು. ತೌಸಂಡ್ ಫೋರ್ ಫಿಫ್ಟಿ ಉಲ್ಟಾ ಕಾಣ್ತಾ ಇದೆ, ತೌಸಂಡ್ ಫೋರ್ ಫಿಫ್ಟಿ. ಸೊ ಅದು ನಮಗೆ ಆಫರ್ ಪ್ರೈಸ್ ಬಂದು ತೌಸಂಡ್ ತ್ರೀ ಹಂಡ್ರೆಡ್. ಬಟ್ ನಾನು ಯೂಟ್ಯೂಬ್ ಇಂದ ಹೋಗಿರೋದ್ರಿಂದ, ಅಂದ್ರೆ ಯೂಟ್ಯೂಬ್ ಅಲ್ಲಿ ನೋಡಿ ಇದನ್ನ ಪರ್ಚೇಸ್ ಮಾಡಿರೋದ್ರಿಂದ ಎಕ್ಸ್ಟ್ರಾ ಟೆನ್ ಪರ್ಸೆಂಟ್ ಆಫ್ ಅಂತೇಳಿ ನಮ್ಗೆ ಯೂಟ್ಯೂಬ್ ಇಂದ ಹೋಗೋರಿಗೆ ಕೊಡ್ತಾರಂತೆ. ಸೊ ಅದರಿಂದ ನನಗೆ ಇದು ಕಾಸ್ಟ್ ಆಗಿರೋದು ಬಂದು thousand one seventy rupees. So quality ಮಾತ್ರ ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ ಕೂಡ ತುಂಬಾನೇ ಕಲರ್ಸ್ ಇತ್ತು, ಬಟ್ ನನಗೆ ಇದೇ ಪರ್ಟಿಕ್ಯುಲರ್ ಕಲರ್ ಬೇಕು ಅಂತ ಹೇಳಿ ನಾನು ತಗೊಂಡಿರುವಂಥದ್ದು. ಸೊ ತುಂಬಾ ಇಷ್ಟ ಆಯ್ತು ನನಗೆ ರಿಸೀವ್ ಆದಾಗ. ಒಂದೊಂದ್ಸಲ ಏನ್ ಗೊತ್ತಾ, ನಾವು ಆರ್ಡರ್ ಮಾಡಿರೋದೇ ಒಂದು, ಅಲ್ಲಿ ಬರೋದೇ ಒಂದು, ಆ ತರ ಆಗ್ಬಿಡುತ್ತೆ. ಸೊ ಬಟ್ ನಾನು ಯಾವ ಸೀರೆನ ಆರ್ಡರ್ ಮಾಡಿದೆ ಸೇಮ್ saree ಬಂದಿದೆ, ಜೊತೆಗೆ ಕ್ವಾಲಿಟಿ ಕೂಡ ಇದೆ, ಎಲ್ಲೂ ಕೂಡ ಡ್ಯಾಮೇಜ್ ಆ ತರ ಎಲ್ಲ ಏನೂ ಇಲ್ಲ. ಸೊ ತುಂಬಾನೇ ಇಷ್ಟ ಆಯ್ತು ನನಗೆ. ಇವಾಗ ಅದು ಕನ್ಫರ್ಮ್ ಆಗಿದೆ ಟ್ರಸ್ಟೇಬಲ್ ಅಂತೇಳಿ. ಸೊ ಹಾಗಾಗಿ ನೆಕ್ಸ್ಟ್ ಏನಾದ್ರೂ ಇದೇ ತರ ನಾನಂದ್ರೆ ಆಲ್ವೇಸ್ ಅವ್ರದ್ದು ವಿಡಿಯೋಸ್ನ ನಾನು ಫಾಲೋ ಮಾಡ್ತಾನೆ ಇರ್ತೀನಿ. ಸೊ ಅದಾದ್ರು ಚೆನ್ನಾಗಿರೋದು ಈ ತರ ಕಮ್ಮಿ ಪ್ರೈಸಲ್ಲಿ ನನಗೆ ಸಿಕ್ಕಿದ್ರೆ ಖಂಡಿತ ಪರ್ಚೇಸ್ ಮಾಡೋಣ ಮುಂದಕ್ಕೂ ಕೂಡ ಅಂತ ಹೇಳಿ. ಸೊ ಅದಕ್ಕೋಸ್ಕರ ನಿಮ್ ಜೊತೆ ಶೇರ್ ಮಾಡ್ತಾ ಇರುವಂಥದ್ದು. ನಿಮ್ಗೂ ಕೂಡ ಏನಾದ್ರೂ ಈ ಥರ ಆನ್ಲೈನಲ್ಲಿ ಪರ್ಚೇಸ್ ಮಾಡಬೇಕು ಅಂತ ಇರುತ್ತೆ, ಬಟ್ ಒಂದು ಡೌಟ್ ಇರುತ್ತಲ್ವಾ, ಆ ಥರ ಏನಾದ್ರು ಇದ್ರೆ ಇದು ಅವ್ರದ್ದು ಚಾನಲ್ ಬಂದ್ಬಿಟ್ಟು ಗಾಯತ್ರಿ ಅಟ್ಕಾರ್ ಅಂತನೋ ಬರುತ್ತೆ ಅವ್ರದ್ದು ಚಾನಲ್ ನೇಮು. ಸೊ ಅವರು ಆ ಚಾನಲಲ್ಲಿ ಅವರ ಚಾನಲಲ್ಲಿ ಫುಲ್ಲು srinidhisilks ಅವ್ರದ್ದು ಮೂರು ಬ್ರಾಂಚ್ ಇದೆ, ಮಲ್ಲೇಶ್ವರಂ, ಚಿಕ್ಕಪೇಟೆ ಮತ್ತೆ ನಾಯಂಡಹಳ್ಳಿ ಸರ್ಕಲ್ ಅಂತ ಹೇಳ್ತಿರ್ತಾರೆ. ಸೊ ನೀವು ಡೈರೆಕ್ಟಾಗಿ ಶಾಪ್ಗೂ ಕೂಡ ಹೋಗಿ ಪರ್ಚೇಸ್ ಮಾಡ್ಬೋದು. ಸೊ ನಾನು ಒಂದ್ಸಲ ಹೋಗಿದ್ದೆ ಚಿಕ್ಕಪೇಟೆಗೆ ಹೋದಾಗ, ಬಟ್ ನಾನು ಯಾವುದೋ ಬೇರೆ ಮೈಂಡಲ್ಲಿ ಇಟ್ಕೊಂಡು ಹೋಗಿದ್ದೆ. ಆವಾಗ ಆ saree ಅಲ್ಲಿ ಇರಲಿಲ್ಲ, ವರ್ಕ್ saree ಬೇಕಿತ್ತು ನನಗೆ, ಬಟ್ ಅವ್ರ ಹತ್ರ ವರ್ಕ್ saree ಅವೈಲಬಲ್ ಇರಲಿಲ್ಲ. ಸೊ ಹಾಗಾಗಿ ಇವಾಗ ಈ saree purchase ಮಾಡಿರೋವಂಥದ್ದು. ಸೊ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. ಇದು ಕೂಡ ಅಷ್ಟೇ saree ಫುಲ್ ಓವರ್ ಆಲ್ ಇದೇ ಥರ ಲೈನ್ಸ್ ಇರೋದು ಅಂಥದ್ದು, ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನೀವು ಕೂಡ ಏನಾದ್ರು ಪರ್ಚೇಸ್ ಮಾಡ್ತೀರಾ ಅಂದರೆ ಮಾಡಿ, ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ನನ್ನ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋದಷ್ಟೇ. ಸೊ ಹೇಗಿದೆ saree ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ, ಆಯಿತಾ? ಸೊ ನೋಡ್ಬೋದು ಈ ರೀತಿಯಾಗಿ ಕಾಣಿಸುತ್ತೆ. ನನ್ನ ಮಗ ಇವಾಗ ಬಂದ, ಕಟ್ಟಿಂಗ್ ಮಾಡಿಸ್ಕೊಂಡು ಚೆನ್ನಾಗಿ ಮಾಡಿಸ್ಕೊಂಡು ಬಂದಿದ್ದಾನೆ ಕಟ್ಟಿಂಗು. ಅದೇನು ಗೊತ್ತಾ, ಇವಾಗ ಅಂದರೆ ಅರ್ಜೆಂಟಿಗೆ ಏನಕ್ಕೆ ಹೋಗಿ ಮಾಡಿಸಿದ್ದು ಅಂದರೆ ಇನ್ನು ಸ್ಕೂಲ್ ರೀಓಪನ್ ಆಗೋಕ್ಕೆ ಟ್ವೆಂಟಿ ಡೇಸ್ ಇದೆ. ಸೊ ಅದಕ್ಕೆ ಇಲ್ಲೆಲ್ಲ ಏನೋ ಹಿಂಗೆ ಕಟ್ಟಿಂಗ್ ಎಲ್ಲ ಕಟ್ಟೆಲ್ಲ ಮಾಡಿಸ್ಕೋತಾರಲ್ಲ, ಇನ್ನೂ ಆ ಥರ ಎಲ್ಲ ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ಮಾಡಿಸ್ಕೊಳಕ್ಕಾಗಲ್ಲ ಅಂತೇಳಿ ಈಗ ಹೋಗಿ ಮಾಡಿಸ್ಕೊಂಡು ಬಂದಿರೋದು ಹಠ ಮಾಡಿಕೊಂಡು. ಸೊ ಅದಕ್ಕೋಸ್ಕರ ನಾನು ಅಡುಗೆ ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡಿದ್ದೀನಿ, ಬಟ್ ಅವಳು ಬಿರಿಯಾನಿ ಮಾಡಿರ್ತೀನಕ್ಕ ನಿಮ್ಗೂ ಬಾ ಮಧ್ಯಾಹ್ನ ಅಂತೇಳಿ ಹೇಳಿದ್ಲು. ಸೊ ಅದಕ್ಕೋಸ್ಕರ ಏನೋ ನಾವು ಇಲ್ಲೂ ತಿಂದು ಹೋಗಿ ಮತ್ತೆ ಅಲ್ಲೂ ಇದಾಗುತ್ತಲ್ವ ಅಂತೇಳಿ ಇದು ಮಾಡಿರೋ ಅಂಥದ್ದು. ಜೊತೆಗೆ ಹೋಗ್ತಾ ಹಾಗೆ ಕೇಕ್ ತೊಗೊಂಡೋಗೋಣ, ಅವಳಿಗೆ ಸರ್ಪ್ರೈಸ್ ಆಗಿ ಕೇಕ್ ಕಟ್ ಮಾಡ್ಸೋಣ ಅಂತೆಲ್ಲ ಅಂದ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಏರಿಯಾದಲ್ಲಿ ಅಷ್ಟು ಚೆನ್ನಾಗಿರೋ ಕೇಕ್ ಎಲ್ಲೂ ಸಿಗಲ್ಲ, ಅಲ್ಲೆಲ್ಲರೂ ಹತ್ರ ಹೋಗ್ತಾ ನೋಡ್ಕೊಂಡು ತೊಗೊಂಡು ಹೋಗ್ಬೇಕಷ್ಟೇ. ಸೊ ಹೋಗ್ಬಿಟ್ಟು ಅವಳಿಗೂ ಕೂಡ ಬರ್ಡೇ ಮಾಡೋದು. ಹಸ್ಬೆಂಡು ಮೀಟಿಂಗ್ ಪೇಪರ್ ಬರೀತಾ ಕೂತಿದ್ರು, ನಾಳೆ ಮೀಟಿಂಗ್ ಇದೆ ಅಲ್ಲ ಮಂತ್ಲಿ ಮೀಟಿಂಗ್. ಸೊ ಅವ್ರು ಮಾರ್ನಿಂಗಿಂದ ಮೀಟಿಂಗ್ ಪೇಪರು ಅವ್ರಿಗೋಸ್ಕರ ವೆಯ್ಟ್ ಮಾಡಿದಾಯಿತು. ಅವ್ರದ್ದು ಮುಗಿದ್ಮೇಲೆ ಈ ಈ ನನ್ನ ಮಗ ಹೋಗಿ ಅಲ್ಲಿ ಕುತ್ಕೊಂಡ ಕಟಿಂಗ್ ಶಾಪಲ್ಲಿ. ಸೊ ಹಿಂಗೆ ಲೇಟ್ ಆಗಿಬಿಟ್ಟಿದೆ, ಟೂ ತರ್ಟಿ ಆಗೋಗಿದೆ ಟೈಮು. ಹೊರಡ್ಬೇಕು ಈಗ. ನನ್ನ ಮಗ ಸ್ನಾನಕ್ಕೆ ಹೋಗಿದ್ದಾನೆ, ಅವ್ನು ಬಂದ ತಕ್ಷಣ ಹೊರಡ್ತೀವಿ. ಅಷ್ಟರಲ್ಲಿ ದೋಸೆ ಕೂಡ ನೆನೆ ಹಾಕ್ಬಿಡ್ತೀನಿ. ಈ ತಿಂಡಿಗೇನೋ ನಾ ಅಡುಗೆಗೇನೋ ಅನ್ನೋದೇ ತಲೆ ಕೆಟ್ಟೋಗುತ್ತೆ ನನಗಂತೂ. ಸೊ ದೋಸೆ ಇಡ್ಲಿ ಆ ಥರದ್ದೆಲ್ಲ ಇದ್ದರೆ ಹಸ್ಬೆಂಡ್ ಮತ್ತು ನನ್ನ ಮಗ ಇಬ್ಬರೂ ಖುಷಿ ಖುಷಿಯಾಗಿ ತಿಂತಾರೆ ಮೂರು ಟೈಮು. ನಮ್ಮ ಮನೆಯಲ್ಲಿ ಜಾಸ್ತಿ ಮಶ್ರೂಮು ಪನ್ನೀರು ಆ ಥರದ್ದೆಲ್ಲ ಮಾಡೋದಿಲ್ಲ, ಯಾಕೆಂದರೆ ಒಬ್ರಿಗಿಷ್ಟ ಇದ್ದರೆ ಒಬ್ರಿಗಿಷ್ಟ ಇರೋದಿಲ್ಲ. ಸೊ ಹಾಗಾಗಿ ಹೆಚ್ಚಾಗಿ ತರಕಾರಿ ಸಾಂಬಾರುಗಳು, ನನಗೆ ಹಸಿ ಕಾಳು ಸಾಂಬಾರುಗಳು ತುಂಬಾ ಇಷ್ಟ. ಅವರೆಕಾಯಿ ಇರ್ಬೋದು, ಅಲಸಂದೆಕಾಯಿ ಇರ್ಬೋದು, ತೊಗರಿಕಾಯಿ ಇರ್ಬೋದು. ತೊಗರಿಕಾಯಿ ಅಷ್ಟಾಗಿ ಇಷ್ಟಪಡಲ್ಲ, ಯಾಕೆಂದರೆ ತೊಗರಿಕಾಯಲ್ಲಿ ಹುಳ ಇರುತ್ತೆ ಜಾಸ್ತಿ, ಬಿಡಿಸೋದು ಕಷ್ಟ ಅದಕ್ಕೆ. ಸೊ ಆ ಥರ ನನಗಿಷ್ಟ. ನನ್ನ ಹಸ್ಬೆಂಡಿಗೆ ಉಪ್ಸಾರು ಆ ಥರ ಇಷ್ಟ ಅವ್ರಿಗೆ. ನನ್ನ ಮಗನಿಗೆ ತಿಂಡಿ ಐಟಮ್ಗಳು ಇಷ್ಟ.
ಒಬ್ಬೊಬ್ರದ್ದು ಒಂದೊಂದು ಥರ ನೇಚರು. ಈ ಮಾರ್ನಿಂಗ್ ಅವಲಕ್ಕಿ ಒಗ್ಗರಣೆ ಮಾಡಿಕೊಟ್ಟೆ. ಬಿಸಿ ಬಿಸಿಯಾಗಿ ಏನೇ ಅವಲಕ್ಕಿ ಒಗ್ಗರಣೆ ಮಾಡೋದು ಅಥವಾ ಉಪ್ಪಿಟ್ಟು ಮಾಡಿಕೊಡೋದು ಆ ಥರ ಎಲ್ಲ ಮಾಡಿಕೊಟ್ರೆ ಈ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ಅದೇ ಮಾಡುವಂಥದ್ದು. ಈಗ ದೋಸೆಗೆ ಹಾಕ್ಬಿಡ್ತೀನಿ. ಈಗ ಆಲೂಗಡ್ಡೆ ಇದೆ, ನಾಳೆ ಆಲೂಗಡ್ಡೆ ಪಲ್ಯ ಮಾಡಿ ಚಟ್ನಿ ಮಾಡಿಬಿಡ್ತೀನಿ. ಸೊ ದೋಸೆಗೆ ನೆನೆ ಹಾಕ್ಬಿಟ್ಟು ಹೊರಟ್ರೆ, ಆದರೆ ಬೇಸಿಗೆ ಕಾಲ ಆಗಿರೋದ್ರಿಂದ ಎರಡು ಗಂಟೆಗೆ ನೆನೆ ಹಾಕಿದ್ರು ನಮಗೇನು ಹುಳಿ ಬಂದ್ಬಿಟ್ಟಿರುತ್ತೆ ಬೆಳಿಗ್ಗೆ ಅಷ್ಟರಲ್ಲಿ. ಸೊ ಅದಕ್ಕೋಸ್ಕರ ಇವಾಗ ನೆನೆ ಹಾಕ್ಬಿಟ್ಟು ಆಮೇಲೆ ಚಿನ್ನ ಮನೆಗೆ ಹೊರಡ್ತೀವಿ. saree ತೋರಿಸಿದ್ನಲ್ಲ ನಿಮಗೆ ನಾನು, ಆ saree ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ತುಂಬಾ ಉದ್ದ ಇದೆ saree. ನಾವು ಸೆರಗು ಉದ್ದ ಬಿಟ್ರು ಆರು ನೆರಿಗೆ ಬರುತ್ತೆ, ಅಷ್ಟು ಉದ್ದ ಇದೆ saree ಅದು. ಆ ಥರ ಇದ್ದಾಗ saree ಉಟ್ಕೊಳ್ಳೋದಕ್ಕೂ ಇಷ್ಟ ಆಗುತ್ತೆ, ಮತ್ತು ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ. ಕೆಲವೊಂದು saree ಏನು ಗೊತ್ತಾ, ಈಗ ನಾವು ಮೀಶೋನಲ್ಲಿ ಕೆಲವೊಂದು ತಗೊಳ್ತೀವಿ, ಅದರಲ್ಲಿ ನೆರಿಗೆನೇ ಬರೋದಿಲ್ಲ, ಮೂರು ಅಥವಾ ನಾಲ್ಕು ಆ ಥರ ನೆರಿಗೆ ಬರುತ್ತೆ. ಸೊ ಆ ಥರ ಸ್ಯಾರಿಗಳು ಇಷ್ಟ ಉಟ್ಕೊಳ್ಳೋದಕ್ಕೂ ಇಷ್ಟ ಆಗಲ್ಲ, ಕಂಫರ್ಟೇಬಲು ಅನಿಸಲ್ಲ. ಈ ಥರ saree ತೊಗೊಂಡ್ರೆ ಪರ್ಚೇಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಕ್ವಾಲಿಟಿ ಚೆನ್ನಾಗಿ ಇಷ್ಟ ಆಯಿತು ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋವಂಥದ್ದು. ಮಲ್ಲೇಶ್ವರಂ ಅಂದರೆ ಆಲ್ಮೋಸ್ಟ್ ಎಲ್ಲ ಹೋಗ್ತಾ ಇರ್ತಾರೆ. ನಾವು ಏನು ಗೊತ್ತಾ, ಹೊರಗಡೆಯಿಂದ ನೋಡಿದ ತಕ್ಷಣ ದೊಡ್ಡ ದೊಡ್ಡ ಶೋರೂಮ್ಗಳಲ್ಲಿ ಕಮ್ಮಿ ಪ್ರೈಸಲ್ಲಿ ಇರೋದಿಲ್ಲ ಅಂತೇಳಿ ನಾವು ಅಂದ್ಕೊಳ್ತೀವಿ. ನಾನು ಅಂದ್ಕೊಂಡಿದ್ದೆ ಪರ್ಸ್ನಲಾಗಿ. ಬಟ್ ಈ ಥರ ವೀಡಿಯೋಗಳೆಲ್ಲ ನೋಡಿದಾಗ ಇಲ್ಲೂ ಸಿಗುತ್ತೆ ಈ ಥರ ಕಮ್ಮಿ ಪ್ರೈಸಲ್ಲಿ, ಅಂದರೆ ಫಸ್ಟ್ ಕ್ವಾಲಿಟಿ ಆ ಥರ ಸ್ಯಾರಿಗಳು ಸಿಗುತ್ತೆ. ಅಂದರೆ ಹೊರ್ಗಿನ ಇಂಥ ಒಂದು ನೂರು ರೂಪಾಯಿ ಜಾಸ್ತಿ ಇರ್ಬೋದು, ಬಟ್ ಆದರೂ ಒಳ್ಳೆ ಕ್ವಾಲಿಟಿ ಸೀರೆಗಳು ಸಿಗುತ್ತೆ. ಸೊ ನೀವೇನಾದರೂ ಇನ್ನೂ ಆ ಥರ ಟ್ರೈ ಮಾಡಿಲ್ಲ ಅಂದರೆ ಖಂಡಿತ ಒಂದ್ಸಲ ಟ್ರೈ ಮಾಡಿ ಅಂತೇಳಿ ಹೇಳ್ತೀನಿ. ಮೊದಲೇ ಹೇಳ್ದಾಗ ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ. ಬನ್ನಿ ಇವಾಗ ದೋಸೆಗೆ ನೆನೆ ಹಾಕ್ಬಿಟ್ಟು ಆಮೇಲೆ ಹೊರಡೋಣ ಆಯಿತಾ. ನನ್ನಲ್ಲಿ ಒಂದು ಕನ್ಫ್ಯೂಷನ್ ಏನಪ್ಪ ಅಂದರೆ, ಇವತ್ತು ಮೇಘನಾ ಬರ್ತಾಳೆನಾ ಅಥವಾ ನನ್ನ ಮಗನ ಬರ್ತಾಳೆನಾ ಒಂದು ಗೊತ್ತಾಗ್ತಾ ಇಲ್ಲ. ಸರ್ ಕಾಣಿಸ್ತಾ ಇದೆಯಾ ಕಣ್ಣು?
ಕಾಣಿಸ್ತಿದೆ.
ಇದೆಷ್ಟು?
ಐದು, ಎರಡು, ಒಂದು, ಮೂರು, ನಾಲ್ಕು.
ಇದು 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 ಅಬ್ಬಾ, ಕಣ್ಣು ಕಾಣ್ತಾ ಇದೆ. ಯಾಕೆ ಮನೆ ಒಳಗಡೆ ಈ ಥರ ಸೆಂಟ್ ಹೊಡ್ಕೊಂಡು ಗ್ಲಾಸ್ ಹಾಕ್ಕೊಂಡು ಕುತ್ಕೊಂಡಿದ್ದೀರಾ? ನನ್ನ ಮಗನ ಕಟಿಂಗ್ ನೋಡಿ ಫ್ರೆಂಡ್ಸ್, ತಿರ್ಕೊಳ್ಳಿ ಹಿಂಗೆ ಈ ಕಡೆ ರೈಟ್ಗೆ. ಹಾಂ ನೋಡಿ ಲೈನ್ಸ್ ನೋಡಿ, ಲೈನ್ಸು ಹೆಂಗಿದೆ ಲೈನ್ಸ್ ಅಂತ. ಅವ್ರ ಸ್ಕೂಲ್ ಟೀಚರ್ಗೆ ಕಳಿಸ್ತೀನಿ ಇದನ್ನು ನೋಡಿ.
ಏ ಟೀಚರ್ಸ್ ಎಲ್ಲ ನೋಡ್ತಾರೆ.
ಅದೇ ನೋಡ್ತಾರಲ್ವಾ, ಅವ್ರಿಗೆ ಕಳಿಸ್ತೀನಿ, ನಿಮ್ಮ ಮ್ಯಾಮಿಗೆ ಕಳಿಸ್ತೀನಿ, ವಿಜಯ ಮ್ಯಾಮ್ಗೆ. ನೋಡಿ ಹೆಂಗೆ ಲೈನ್ ಹಾಕ್ಸ್ಕೊಂಬಂದಿದ್ದಾನೆ ನಿಮ್ಮ ಸ್ಟೂಡೆಂಟ್ ಅಂತ.
ಹ್ಮ್ ರಜಾ ಅಲ್ವಾ ಮ್ಯಾಮ್, ಅದಕ್ಕೆ.
ಎಲ್ಲ ರೆಡಿಯಾಗಿ ಹೊರಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ತ್ರೀ ತರ್ಟಿನೇ ಆಗಿಬಿಟ್ಟಿತ್ತು. ಮೇಘನ ಮನೆಗೆ ಹೋದ್ಮೇಲೆ ಯಾವ ರೀತಿ ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಹೆಚ್ಚು ಲೈಕ್ ಮಾಡಿ, ಆದಷ್ಟು ಬೇಗ ನನ್ನ ಚಾನಲ್ ಟೂ ಕೆ ರೀಚ್ ಆಗೋದಕ್ಕೆ ಹೆಲ್ಪ್ ಮಾಡ್ತೀರಾ ಅಂಥೇಳಿ ಕೇಳಿಕೊಂಡು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ಲೈಕ್ ಕಮೆಂಟ್ ಶೇರ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.